ಬಹಳ ವಿಜೃಂಭಣೆಯಿಂದ ಜರುಗಿದ ಮಾಯಮ್ಮ ದೇವಿಯ ಗ್ರಾಮ ದೇವತೆ ಹಬ್ಬ. ನಾಗಮಂಗಲ ತಾಲೂಕಿನ ಮಾಯಗೋನಹಳ್ಳಿ ಗ್ರಾಮದ ಆದಿದೇವತೆ ಶ್ರೀ ಮಾರಮ್ಮ ದೇವಿಯ ಹಬ್ಬವನ್ನು ಬಹಳ ಸಡಗರ ಸಂಭ್ರಮದಿಂದ ಆಚರಿಸಿ ಸಂಭ್ರಮಿಸಿದ ಗ್ರಾಮಸ್ಥರು. ಗ್ರಾಮದೇವತೆ ಮಾಯಮ್ಮ ದೇವಿಗೆ ಕಂಬಗಳನ್ನು ತರುವ ಮೂಲಕ ಸುಮಾರು ಒಂದು ವಾರಗಳ ಕಾಲ ಗ್ರಾಮದಲ್ಲಿ ಕಟ್ಟುನಿಟ್ಟಿನ ನಿಯಮಗಳನ್ನು ಪಾಲಿಸಿ ಪ್ರತಿದಿನ ರಾತ್ರಿ ಗ್ರಾಮಸ್ಥರೆಲ್ಲರೂ ಸೇರಿ ರಂಗದ ಕುಣಿತ ಕುಣಿಯುವ ಪ್ರತೀತಿ ಇದ್ದು, ಕೊನೆಯ ದಿನವಾದ ಇಂದು ಗ್ರಾಮದಲ್ಲಿ ಮಾಯಮ್ಮ ಬೀರೇದೇವರ ಉತ್ಸವ ವೈಭವಯುತವಾಗಿ ಜರುಗಿತು. ಮಾಯಮ್ಮ ಬೀರೇದೇವರ ದೇವರುಗಳನ್ನು ಬಗೆ ಬಗೆಯ ಹೂಗಳಿಂದ ಅಲಂಕರಿಸಿ ದೇವರಿಗೆ ಮಹಿಳೆಯರು ಆರತಿ ಬೆಳಗಿ ತಮ್ಮ ಹರಕೆ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಪೂಜೆ ಸಲ್ಲಿಸಿದರು. ಬೀರೇದೇವರ ಉತ್ಸವ ಮೆರವಣಿಗೆ ಬಹಳ ವಿಜೃಂಭಣೆಯಿಂದ ಜರುಗಿದ್ದು ಭಕ್ತರು ಕಣ್ತುಂಬಿಕೊಂಡರು. ದೇವಸ್ಥಾನದ ಗ್ರಾಮವನ್ನ ವಿದ್ಯುತ್ ದೀಪಾಲಂಕಾರದಿಂದ ಶೃಂಗರಿಸಲಾಗಿತ್ತು. ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.